DUSHYANT SCIENTIFICVAASTU Google ಮಾಡಿದ್ರೆ ಸಿಗ್ತಾನೆ. ನೋಡಿ, ಸೋಪಾನ ಹಂತದಲ್ಲಿ ಬೆಸೆ ಸಂಖ್ಯೆ ಇರಬೇಕು ಅಂತ ಹೇಳಿದ್ದೆ. ಇಲ್ಲಿ ಮನೆಯೇ ಮಂತ್ರಾಲಯ ಅನ್ನೋದು ಮನೆಯ ಮೇಲೆ ಪ್ರಯೋಗಾಲಯ ಮಾಡಿದ ನೋಡಿ, ಒಂದು ಕ್ರಿಯಾಶೀಲತೆ ಮನೆಗೆ ಅರ್ಧಚಂದ್ರಾಕೃತಿಯ ಹಂತವನ್ನು ಮಾಡಿಸಿದ್ದಾರೆ. ಮೊದಲಿಗೆ 2 ಸ್ಟೆಪ್ ಇರೋದು ಮಹಾ ತಪ್ಪು. ಅದರಲ್ಲಿ ಅದು ಈ ಚಂದ್ರಾಕೃತಿ ಅನ್ನೋದು ಇನ್ನೂ ವಿಶೇಷವಾದ ಒಂದು ಸಂಕಷ್ಟ. ಅಂದರೆ ಮನೆಯ ಮೇಲೆ ಕಷ್ಟದ ಜೊತೆಗೆ ನಷ್ಟವನ್ನು ಮಾಡುವಂಥ ಪರಿಸ್ಥಿತಿ ಮಾಡ್ಕೊಳೋದು. ಅರ್ಧ ಚಂದ್ರಾಕೃತಿ ಮಾಡಿಕೊಂಡು ಮನೆಯ ಮೆಟ್ಟಿಲನ್ನು ಈ ರೀತಿ ಮಾಡಬಾರ್ದು. ವಾಸ್ತು ಕ್ರಮನ ಚಾಚೂ ತಪ್ಪದೆ ಮಾಡಿಸಬೇಕು. ಪ್ರತಿಯೊಬ್ಬರ ಕ್ರಿಯಾಶೀಲೆಗೆ ಸ್ವಾಗತಿಸೋಣ, ಆದರೆ ಮನೆಯ ಮೇಲೆ ಪ್ರಯೋಗಾಲಯ ಮಾಡುವುದು ನಿಷಿದ್ಧ. ಹಾಗಾಗಿ ಸ್ನೇಹಿತರೆ, ಮನೆಗೆ ವಾಸ್ತುಶಾಸ್ತ್ರದ ಸೂತ್ರಗಳನ್ನು ಚಾಚು ತಪ್ಪದೆ ಪರಿಪಾಲನೆ ಮಾಡಿ. ಬೆಸ ಸಂಖ್ಯೆ 1 3 ಇರಲಿ, ಮತ್ತು ಅರ್ಧ ಚಂದ್ರಾಕೃತಿಯ ಒಂದು ಸೋಪಾನ ಬೇಡ. ಮನೆಗೆ ಕಷ್ಟಗಳು ಬೇಡ ಬೇಡ, ದಯವಿಟ್ಟು ನೋಡ್ಕೊಳ್ಳಿ, ಹುಷಾರಾಗಿ.